akashavanimysore. Kaadambari Vihaara. ಅ.ನ.ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದು ಪ್ರಸ್ತುತಪಡಿಸುತ್ತಾರೆ ಉಮೇಶ್ ಎಸ್ಎಸ್. ಕೇಳಿ ಅ.ನ.ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ 10ನೇ ಕಂತು.
ಮಾಣಿಯನ್ನು ಶಾಂತಿನಿಕೇತನಕ್ಕೆ ಕರೆದೊಯ್ಯಲು ಬಂದಿದ್ದ ಒಬ್ಬ ವಿದ್ಯಾರ್ಥಿ ಕಲಾಭವನಕ್ಕೆ ಸೇರಿದವನಾಗಿದ್ದ. ಇನ್ನೊಬ್ಬ ಅಲ್ಲಿ ಸಂಗೀತ ಕಲೆಯನ್ನು ಅಭ್ಯಸಿಸುತ್ತಿದ್ದ. ನೀಲರಂಜನ ಒಬ್ಬ ಅಧ್ಯಾಪಕರೊಂದಿಗೆ ಬಂದು ಮಾಣಿಯನ್ನು ಉದ್ದೇಶಿಸಿ ಬಂಗಾಳಿಯಲ್ಲಿ ಏನು ನುಡಿದ. ಮಾಣಿಗೆ ಅಧ್ಯಾಪಕರ ಪರಿಚಯವಿಲ್ಲ. ಅಧ್ಯಾಪಕರು ಮಾಣಿ ನೀಲರಂಜನರನ್ನು ಕೂಡಲು ಹೇಳಿ ತಾವು ಕುಳಿತರು. ನಂದಲಾಲರ ಎರಡು ಪಾದಗಳನ್ನು ಹಿಡಿದು ನಮಸ್ಕರಿಸಿದ. ಮಾಣಿಯ ಒಂದೊಂದು ಚಿತ್ರವನ್ನು ಪರೀಕ್ಷಿಸುತ್ತಾ ಹೊರಟರು. ಮಾಣಿಯನ್ನು ಆದರದಿಂದ ನೇವರಿಸಿ, ತಮ್ಮ, ನೀನು ಹುಟ್ಟು ಕಲಾವಿದ. ನೀನು ಈಗಾಗಲೇ ಎರಡು ತರಗತಿಗಳ ಪಾಠಕ್ಕೆ ಮೀರಿದ ವಿದ್ಯೆಯನ್ನರಿತಿರುವೆ. ನಿನ್ನನ್ನು ಮೂರನೆಯ ತರಗತಿಗೆ ಸೇರಿಸುತ್ತೇನೆ ಎಂದು ಹೇಳಿ ತಮ್ಮ ಶಾಲೆಯ ಒಳಗೆ ತೆರಳಿದರು. ಎಳೆ ಯೌವನವನ್ನು ಸವಿಗನಸುಗಳು ಬಂದು ಮುತ್ತಿದುವು. ಒಂದು ದಿವಸ ಅಭ್ಯಾಸ ಮುಗಿದ ಮೇಲೆ ಮೂರು ಜನರು ಏನು ಮಾಡುವುದೆಂದು ಯೋಚಿಸುತ್ತಾ ಕುಳಿತರು. ಮಾಣಿ ತಾನು ಬೆಂಗಳೂರಿಗೆ ಹಿಂತಿರುಗಿ ಅಲ್ಲಿ ಕಲಾಶಾಲೆಯನ್ನು ತೆರೆದು ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡಬೇಕೆಂದಿರುವ ತನ್ನ ಆಶೆಯನ್ನು ತಿಳಿಸಿದ. ಅವನೀಶ ಕಲಕತ್ತೆಗೆ ಹೋಗಿ ಅಲ್ಲಿಯೇ ನೆಲೆಸಿ ಪಾಠಗಳಿಂದಲೂ ಬೈಠಕ್ಕುಗಳಿಂದಲೂ ಯಥೇಚ್ಛವಾಗಿ ಹಣವನ್ನು ಸಂಪಾದಿಸಬೇಕೆಂದಿರುವ ತನ್ನ ಆಶಯವನ್ನು ತಿಳಿಸಿದ. ಮಾಣಿಗೂ ಜಿಗುಪ್ಸೆಯಾಗಲಾರಂಭವಾಯಿತು. ಕಲೆಯ ಹೆಸರಿನಲ್ಲಿ ಇಂತಹ ನೀಚ ಪ್ರವೃತ್ತಿಯೇ ಎಂದು ವಿಷಾದಕ್ಕೀಡಾದ. ಆದರೆ ಹರಟೆಯ ಬಂಟ ಅವನೀಶ ತಿರುಳಿಲ್ಲದ ಮಾತಿಗೆ ಏನು ಬೆಲೆ ಕೊಡುವುದು ಎಂದು ತಾತ್ಸಾರದಿಂದ ಅವನ ಮಾತುಗಳನ್ನು ನೂಕಿಬಿಟ್ಟ. ತಮ್ಮ ಅನುಭವಾಮೃತಕ್ಕೆ ಪ್ರೋತ್ಸಾಹವಿಲ್ಲದುದನ್ನು ಕಂಡು ಅವನೀಶ ಆಕಳಿಸುತ್ತಾ ತನ್ನ ಕೋಣೆಗೆ ನಡೆದ. ಅವನೀಶ ಹೋದದ್ದನ್ನು ನೋಡಿ ನೀಲರಂಜನ ಮೆಲ್ಲನೆ, ಏನ್ ಮಾಣಿ, ಕಳಿಸ್ಬಿಟ್ಟಿಯಲ್ಲ ಉಮರ್ ಖಯಾಮ್ ಸಾಹೇಬ್ರನ್ನ. ನಾನು ಕಳಿಸೋದೇನು ಬಂತು, ಬೇಜಾರಾಯಿತು, ಅವನೇ ಹೋದ. ಯಾಕೆ ಅವನ ಅನುಭವಗಳನ್ನೆಲ್ಲ ಪೂರ್ತಿ ಕೇಳಲಿಲ್ವಲ್ಲ? ಒಂದೇ ದಿವಸ ವೇತಕ್ಕೆಂದು ಸುಮ್ಮನಾದೆ. ಸರಸ ಮುಂದಕ್ಕೆ ವಿರ್ಸಕ್ಕಿಟ್ಟುಕೊಂಡೀತು. ಸ್ವಲ್ಪ ಜೋಕೆಯಾಗಿರು ಮಗು. ನೀನು ಹೇಳೋದು ನನಗೆ ಅರ್ಥ ಆಗಲಿಲ್ಲ ನೀಲ.
ಏನು, ನಾನು ಅವನೀಶನ್ ಕೂಡ ಮಾತಾಡಬಾರ್ದು ಅಂತನೋ? ಅಲ್ಲ, ಹೆಚ್ಚು ಬಳಕೆ ಬೆಳೆಸಬಾರದು ಅಂತ. ಹಾಗಾದರೆ ನೀನೇತಕ್ಕೆ ಬೆಳೆಸ್ದೆ? ನಾನು ಬೆಳೆಸಿಯೇ ಇಲ್ವಲ್ಲ, ಮೊದಲಿಂದಲೂ ಎಷ್ಟೋ ಅಷ್ಟರಲ್ಲೇ ಇದ್ದೇನೆ. ಮಾಣಿ, ನನ್ನ ಸಲಿಗೆ ಕ್ಷಮಿಸು. ನೀನು ಖಂಡಿತವಾಗಿ ಅವನೊಂದಿಗೆ ಹೆಚ್ಚು ವ್ಯವಹರಿಸಬೇಡ. ನಿನ್ನದು ತಪ್ಪು ತಿಳುವಳಿಕೆ ಮತ್ತು ಕೆಟ್ಟ ಈರ್ಷ್ಯೆ. ನಿನ್ನೊಂದಿಗೆ ಗೆಳೆತನ ಬೆಳೆಸಿದವರು ಬೇರೆ ಯಾರೊಂದಿಗೂ ವ್ಯವಹರಿಸಕೂಡದು ಅನ್ನೋ ದುಷ್ಟ ಆಸೆ. ಹಾಗಲ್ಲ ಮಾಣಿ, ನೀನು ತಪ್ಪು ಭಾವಿಸಿದ್ದೀಯ. ಅವನೀಶನನ್ನ ನೀನು ಕಾಣೆ. ಸಾಕು ಸಾಕು, ನನ್ನ ವಿಚಾರ ನನ್ನದು, ನಿನ್ನ ವಿಚಾರ ನಿನ್ನದು. ನನಗೆ ಧರ್ಮಬೋಧೆ ಕೊಡಲು ನೀನು ಯಾರು? ಕ್ಷಮಿಸು ಮಾಣಿ, ನನ್ನದು ತಪ್ಪಾಯಿತು ಎಂದು ನೀಲರಂಜನ ಹೋಗಿ ಮಲಗಿದ. ಏರಿದ ಕೋಪದ ಕಾವು ಮಾಣಿಗೆ ಸ್ವಲ್ಪ ಹೊತ್ತು ಇಳಿಯಲೇ ಇಲ್ಲ. ತಾನೂ ಹೋಗಿ ಮಲಗಿದ. ಮನಸ್ಸು ವ್ಯಗ್ರವಾಗಿ ನಿದ್ದೆ ಹತ್ತಲಿಲ್ಲ. ತಾನು ದುಡುಕಿ ನೀಲನನ್ನು ಕಠೋರವಾಗಿ ಆಡಿದುದು ತಪ್ಪೆಂದು ಭಾವಿಸಿಕೊಂಡು ಈಗಲೇ ಕ್ಷಮೆ ಬೇಡುವುದೊಳ್ಳೆಯದೆಂದು ಮೆಲ್ಲಗೆ ಅವನ ಮುಸುಕು ಎಳೆದ. ತೊಯ್ದ ದಿಂಬಿನ ಮೇಲೆ ಸಪ್ಪೆ ಮುಖ ಹಾಕಿ ನಿದ್ರಿಸುತ್ತಿದ್ದ ಗೆಳೆಯನ ತಲೆಯನ್ನು ನೇವರಿಸಿ ಭಾರವಾದ ಹೃದಯದಿಂದ ಬಂದು ಮಲಗಿದ. ಮಾರನೆಯ ದಿನ ಊಟಕ್ಕೆ ಮುಂಚೆ ನೀಲರಂಜನನ ಸಂದರ್ಶನವೇ ಮಾಣಿಗೆ ದೊರೆಯಲಿಲ್ಲ. ತಾನು ಏಳುವ ಮುನ್ನವೇ ಎದ್ದು ನೀಲ ಹೊರಟು ಹೋಗಿದ್ದ. ಅನಂತರ ಶಾಲೆ. ಅಲ್ಲಿ ಅಕ್ಕಪಕ್ಕದಲ್ಲಿಯೇ ಕುಳಿತಿದ್ದರೂ ಮಾತನಾಡಿಸಲು ಅವಕಾಶವಿಲ್ಲ. ಹೀಗಾಗಿ ಶಾಲೆ ಮುಗಿಯುವುದನ್ನೇ ಮಾಣಿ ಕಾದಿದ್ದ. ಭೋಜನ ಶಾಲೆಗಂತೂ ಇಬ್ಬರು ಒಟ್ಟಿಗೆ ಹೋಗಬೇಕೆಂದು ಮೊದಲೇ ನಿಶ್ಚಯಿಸಿಕೊಂಡಿದ್ದರು. ಒಬ್ಬರನ್ನು ಬಿಟ್ಟು ಬೇರೊಬ್ಬರು ಊಟ ಮಾಡಿ ಬರುವಂತೆಯೇ ಇಲ್ಲ. ದಾರಿಯಲ್ಲಿ ನೀಲರಂಜನನೇ ಮಾತು ತೆಗೆದು, ನಿನ್ನೆ ನಾನು ಆಡಿದ ಮಾತು ಕ್ಷಮಿಸು ಮಾಣಿ. ಅವನೀಶನ ಮೇಲೆ ಖಂಡಿತವಾಗಿಯೂ ನನಗೆ ಈರ್ಷ್ಯೆ ಇಲ್ಲ. ನನ್ನ ತಪ್ಪಿಗೆ ಅವನ ಕ್ಷಮೆಯನ್ನು ಬೇಡಲು ಸಿದ್ಧ ಇದ್ದೇನೆ ಎಂದು ಕಳಕಳಿಯಿಂದ ನುಡಿ. ಮಾಣಿ ಗಂಟಲು ಬಿಗಿದು ಬಂದಿತು. ನಿರುತ್ತರನಾಗಿ ಅವನ ನಪ್ಪಿ ಗೊಳೋ ಎಂದು ಅತ್ತುಬಿಟ್ಟ. ಮಧ್ಯೆ ಮಧ್ಯೆ, ನೀನೇ ಹೀಗೆಂದ ಮೇಲೆ ಮುಂದೆ ನನಗ್ಯಾರು ನೀಲ ಎಂದು ಗೆಳೆಯರಿಬ್ಬರೂ ಒಂದಾದರು. ಕಂಬನಿಯ ಕಲೆಗಳನ್ನು ನಿವಾರಿಸಿಕೊಂಡು ಸಂತೋಷದಿಂದ ಊಟ ಮಾಡಿ ಬಂದರು. ರಾತ್ರಿ ತನ್ನ ಮನಸ್ಸಿನಲ್ಲಾದ ಮಹಾಯುದ್ಧವನ್ನು ಮಾಣಿ ವರ್ಣಿಸುತ್ತಾ ತನ್ನ ಮೂವರು ಬಂಧುಗಳನ್ನು ನೆನೆದು ದೀರ್ಘವಾಗಿ ನಿಟ್ಟುಸಿರು ಬಿಟ್ಟ. ಅವರ ಸ್ಥಾನದಲ್ಲಿ ನೀನು ಇರುವೆ ನೀಲ, ನನ್ನ ತಪ್ಪುಗಳನ್ನು ಕ್ಷಮಿಸು. ನೀನು ಎಷ್ಟಾದರೂ ದೊಡ್ಡವನು, ಎಲ್ಲ ವಿಚಾರದಲ್ಲಿಯೂ ದೊಡ್ಡವನು.
ಇದೆಂಥ ಮಾತು ಮಾಣಿ? ಗೆಳೆತನದಲ್ಲಿ ದೊಡ್ಡದು ಚಿಕ್ಕದು ಎಲ್ಲಿಂದ ಬಂತು? ಆ ಸಹೃದಯತೆ ಇಲ್ಲದಿದ್ದರೆ ನೀನು ಕರ್ನಾಟಕದಿಂದ ಇಲ್ಲಿಯವರೆಗೆ ಏತಕ್ಕೆ ಬರ್ತಾ ಇದ್ದೆ? ನಿಜ ನಿಜ, ನೀನು ಎತ್ತರವಾದ ಹಂತದ ಮೇಲೆ ನಿಂತು ನಮ್ಮಂತಹ ಕುಂಟರನ್ನ ಅಲ್ಲಿಗೆ ಕರೆಯುತ್ತಿರುವೆ. ಇನ್ನೊಂದು ಮಾತು, ನಿನ್ನನ್ನು ಕೇಳಿ ಮುಂದಿನ ಯೋಚನೆ ಮಾಡಬೇಕು ಅಂತಿದ್ದೀನಿ. ಕೇಳಲೆ? ಕೇಳಲೇ ಏನು ಬಂತು, ಅವಶ್ಯಕವಾಗಿ ಕೇಳು. ದಿನವೂ ಸಂಜೆ ಮಾಡಲು ಕೆಲಸವಿಲ್ಲ. ನಾನು ಸಂಗೀತವನ್ನು ಏತಕ್ಕೆ ಕಲಿಯಬಾರ್ದು? ರವೀಂದ್ರರ ಕೆಲವು ಗೀತೆಗಳನ್ನು ಕಲಿಬೇಕು ಅಂತ ಮನಸ್ಸು ಬಹಳ ಹಾತೆರೆಯುತ್ತಾ ಇದೆ. ಮೊನ್ನೆ ಅವನೀಶನ ಬಾಯಲ್ಲಿ ದೇವಿ ಭುವನ ಮನಮೋಹಿನಿ ಕೇಳಿದ ಮೇಲಂತೂ ಹಂಬಲ ಮೇರೆ ಮೀರಿದೆ. ಕಲಿ, ಅದಕ್ಕೇಕೆ ಇಷ್ಟು ಪೀಠಿಕೆ? ಆದರೆ ಚಿತ್ರಕಲಾಭ್ಯಾಸವನ್ನು ಮಾತ್ರ ಉಪೇಕ್ಷೆ ಮಾಡಬೇಡ. ಎರಡನ್ನೂ ಒಮ್ಮೆಲೆ ಕಲಿಯಲು ಸಾಧ್ಯ ಇಲ್ಲ. ಯೋಚಿಸು ಯೋಚಿಸು, ನಿನಗೆ ಹೇಗೆ ಸೂಕ್ತವೋ ಹಾಗೆ ಮಾಡು. ನೀಲರಂಜನನ ಮಾರ್ಮಿಕ ನುಡಿ ಮಾಣಿಯ ವಿಚಾರಶಕ್ತಿಯನ್ನು ಕೆದಕಿತು. ವೆಂಕಟಪ್ಪನವರ ವೀಣೆಯ ಹುಚ್ಚು ಚಿತ್ರದ ನೆನಪಾಯಿತು. ಅಂತಹ ಕಲಾವಿಭೂತಿಯೇ ಸಂದೇಹಗ್ರಸ್ತನಾಗಿ ತೊಳಲಿ ಬಳಲಿದಾಗ ಇನ್ನು ತನ್ನ ಪಾಡೇನು ಎಂದು ನೆನೆದ. ಒಂದು ಜೀವಮಾನದಲ್ಲಿ ಒಂದು ಕಲೆಯನ್ನೇ ಸಾಧಿಸಲಾಗದೇ ಇರುವಾಗ ಎರಡು ಮೂರಕ್ಕೆ ಕೈ ಹಾಕುವುದು ನ್ಯಾಯವೇ? ಅದೂ ಇಲ್ಲದೆ ಇದೂ ಇಲ್ಲದೆ ತ್ರಿಶಂಕು ಸ್ವರ್ಗವನ್ನು ಸೇರಬೇಕಾದೀತೇನೋ ಎಂದು ಯೋಚಿಸಿದ. ದೂರದತ್ತನಿಂದ ಸಂತಾಲಿ ಗೋವಳನ ಬಿದುರು ಕೊಳವೆಯ ಗಾನ ಕೇಳಲಾರಂಭವಾಯಿತು. ಚಿತ್ತ ಕೊಟ್ಟು ಲಾಲಿಸಿದ. ಮಧುರ ಮಧ್ಯಮಾವತಿ, ಹೊತ್ತಿಗೆ ಹೊಂದಿದ ರಾಗ. ಗೋವಳನ ಗಾನದಲ್ಲಿ ಚಮತ್ಕಾರವಿರದಿದ್ದರೂ ಅಂತಃಕರಣ ಮೂಡಿತ್ತು. ಅದನ್ನು ಕೇಳುತ್ತಾ ಕೇಳುತ್ತಾ, ಇಂದೇ ಅಭ್ಯಾಸವನ್ನು ಆರಂಭಿಸುವೆನ್ನಿಲ್ಲ, ಸಂಗೀತ ಕಲಿಯದೇ ಉಂಟೆ ಎಂದು ನುಡಿದ. ದುರ್ಗಾ ಪೂಜೆ ಎಂದರೆ ಬಂಗಾಳ ಬಂಗಾಳಕ್ಕೆ ದೊಡ್ಡ ಹಬ್ಬ. ಕಲ್ಕತ್ತಾ ಮಹಾನಗರವಂತೂ ಆಗ ಜನಸಂದಣಿಯಿಂದ ತುಂಬಿ ತುಳುಕಲಾರಂಭಿಸುತ್ತದೆ. ಅಕ್ಕಪಕ್ಕದ ಪ್ರಾಂತ್ಯಗಳಿಂದ ಆ ಹಬ್ಬ ನೋಡಲು ಜನ ಬರುವುದೂ ಉಂಟು. ಕಾಳಿಕಾದೇವಿಯ ದೇವಾಲಯದ ಮುಂದಂತೂ ರಕ್ತದ ಕೋಡಿ ಹರಿದು ಹೆಪ್ಪುಗಟ್ಟಿ ಕೃಷ್ಣವರ್ಣ ತಾಳಿ ನಿಂತಿರುತ್ತದೆ. ಜನತೆಯ ಮೌಢ್ಯವನ್ನು ಕಂಡು ತಾಯಿ ರೋಷಗೊಂಡಿರುವಳೋ ಎಂಬಂತೆ ನೆತ್ತರಿನ ನಾಲಿಗೆ ಚಾಚಿ ರುಂಡಮಾಲೆ ಧರಿಸಿ ಕಂಕಳಲ್ಲಿ ಕೆಂಡ ಕಾರುತ್ತಾ ನಿಂತಿರುತ್ತಾಳೆ. ಸಂತ, ಸಾಧು, ಬೈರಾಗಿ, ಭಿಕ್ಷುಕಿಯರ ಗುಂಪು ಲೆಕ್ಕವಿಲ್ಲದಂತೆ ನೆರೆದು ಬಗೆ ಬಗೆಯಾಗಿ ಜನತೆಯನ್ನು ರಮಿಸಿ ಸುಲಿಯುತ್ತದೆ. ಎಲ್ಲ ಬಗೆಯ ಅನೀತಿ ವ್ಯಾಪಾರಕ್ಕೂ ಅದೇ ಮಾತೃಸ್ಥಳ.
ಎಲ್ಲ ತೆರೆದ ತಿರಸ್ಕೃತ ಪದಾರ್ಥಗಳನ್ನು ವಿಕ್ರಯಿಸುವುದಕ್ಕೂ ಅದೇ ತಕ್ಕ ಸ್ಥಾನವಾಗುತ್ತದೆ. ಒಟ್ಟಿನಲ್ಲಿ ಧರ್ಮದ ಹೆಸರನ್ನು, ದೇವರ ಹೆಸರನ್ನು ಮನುಷ್ಯ ಯಾವ ಅಪಗತಿಗೆ ಅಳೆಯಬಹುದೆಂಬುದರ ದೃಷ್ಟಾಂತ ನೋಡಬೇಕಾದರೆ ದುರ್ಗಾಪೂಜೆಯ ಕಾಲದ ಕಾಳಿಘಟ್ಟಕ್ಕೆ ಹೋಗಬೇಕೆಂದರೆ ತಪ್ಪಾಗಲಾರದು. ಕೆಟ್ಟದಿದ್ದೆಡೆಯಲ್ಲಿ ಒಳ್ಳೆಯದು ಇದ್ದೇ ಇರುವಂತೆ ಉತ್ತಮ ಕಲಾಕೂಟಗಳನ್ನು ಕೂಡಿಸಲು ಸುಸಂಸ್ಕೃತ ಸಮಾಜಗಳು ಆಗಲೇ ಹವಣಿಸುತ್ತವೆ. ವರ್ಷಂಪ್ರತಿ ಆ ಕಾಲದಲ್ಲಿಯೇ ಸಂಗೀತ ಸಮ್ಮೇಳನಗಳ ಕಲಾ ಪ್ರದರ್ಶನಗಳು, ಸಾಹಿತ್ಯ ಮಹೋತ್ಸವಗಳು ಜರುಗುವುದುಂಟು. ಶಾಂತಿನಿಕೇತನದಲ್ಲಿ ತಾನಿದ್ದ 4-5 ತಿಂಗಳಲ್ಲಿ ಮಾಣಿ ಬಂಗಾಳದ ವಿಚಾರ ಅನೇಕ ಸುದ್ದಿ ಸಮಾಚಾರಗಳನ್ನು ಕೇಳಿದ್ದ. ಕಾಳಿಘಟ್ಟದಲ್ಲಿ ನಡೆಯುವ ಲೀಲೆಗಳನ್ನು ಅವನೀಶನ ಅಮೃತವಾಣಿಯಿಂದಲೇ ಕೇಳಿದ್ದ. ಸಾಹಿತ್ಯ, ಸಂಗೀತ, ಚಿತ್ರಕಲಾ ಉತ್ಸವಗಳ ವಿಜೃಂಭಣೆಯನ್ನು ನೀಲರಂಜನನ ಬಾಯಿಂದ ಕೇಳಿದ್ದ. ಇನ್ನೂ ಅನೇಕ ವಿಷಯಗಳು ಅವನಿಗಾಗಲೇ ಗೊತ್ತಾಗಿದ್ದವು. ಅವುಗಳೆಲ್ಲದರ ಯಥಾರ್ಥತೆಯನ್ನು ಒಮ್ಮೆ ತಾನೇ ಪರೀಕ್ಷಿಸಿ ಬಿಡಬೇಕೆಂದುಕೊಂಡ. ಅನುಕೂಲಕ್ಕೆ ತಕ್ಕಂತೆ ಶಾಲೆಗೆ ದುರ್ಗಾಪೂಜೆಯ 10 ದಿವಸಗಳ ರಜೆಯೂ ದೊರಕಿತು. ಕಲ್ಕತ್ತೆಗೆ ಬಾ ಬಾರೆಂದು ರಾಮಚಂದ್ರ ಶ್ರೀಕಂಠರ ಬಲವಂತವೂ ಹೆಚ್ಚಾಗಿತ್ತು. ಎಲ್ಲಕ್ಕೂ ಹಿರಿದಾಗಿ ಅವನೀಶ ಹೊರಟು ನಿಂತಿದ್ದ. ಅವನ ಜತೆ ಸಿಕ್ಕುವುದಲ್ಲ ಎಂಬ ಆಶೆ. ಕೆಲವು ಚಿತ್ರಗಳನ್ನು ತಾನು ಮಾರಿಸಿಕೊಡುವುದಾಗಿ ಬೇರೆ ಅವನೀಶನ ಆಶ್ವಾಸನೆ. ಇದೂ ಸೇರಿ ಕಲ್ಕತ್ತೆಗೆ ದುರ್ಗಾಪೂಜೆಗೆ ಹೋಗಿಯೇ ಬಿಡಬೇಕೆಂದು ಮಾಣಿ ನಿಶ್ಚಯಿಸಿಬಿಟ್ಟ. ಇವುಗಳ ಜೊತೆಗೆ ಇನ್ನೊಂದು ಕಾರಣ ಮಾಣಿಯನ್ನು ಕಲ್ಕತ್ತೆಗೆ ಹೋಗೆಂದು ವಿಶೇಷವಾಗಿ ಪ್ರೇರೇಪಿಸುತ್ತಿತ್ತು. ತಾನು ಬಂಗಾಳಕ್ಕೆ ಬಂದು ಇಷ್ಟು ದಿವಸಗಳಾದರೂ ತನ್ನ ಅಭ್ಯುದಯಕ್ಕೆ ಕಾರಣಕರ್ತರಾದ ಓಲೀಂದ್ರ ಕುಮಾರ್ ಗಂಗೂಲಿಯವರ ದರ್ಶನವನ್ನು ಮಾಡಲಿಲ್ಲವಲ್ಲ ಎಂದು ಪರಿತಪಿಸುತ್ತಿದ್ದ ಮನಸ್ಸಿಗೆ ಈಗ ಸಮಾಧಾನವನ್ನುಂಟು ಮಾಡಬಹುದಲ್ಲ ಎಂಬ ಆಶೆ. ಅವನೀಶನ ಜೊತೆ ಕಲ್ಕತ್ತೆಗೆ ಬಂದದ್ದು ಆಯಿತು. ತನ್ನ ವಿಳಾಸವನ್ನಿತ್ತು ಅವನೀಶ ಬಂಧುಗಳ ಜೊತೆ ತೆರಳಿದ. ಮಾಣಿ ಶ್ರೀಕಂಠ ರಾಮಚಂದ್ರರೊಡನೆ ಭವಾನೀಪುರಕ್ಕೆ ಹೊರಟ. ಗೆಳೆಯರನ್ನು ಕಂಡ ಸಂತೋಷ ಮಾಣಿಯ ಹೃದಯವನ್ನು ಉಲ್ಲಾಸದ ಕಡಲಿನಲ್ಲಿ ಮೀಯಿಸಿಬಿಟ್ಟಿದ್ದಿತು. ಅವರಿಗೆ ತನ್ನ ಚಿತ್ರಕೃತಿಗಳನ್ನು ತೋರುತ್ತಾ ತೋರುತ್ತಾ ದೈನ್ಯದಿಂದ ಏನನ್ನುವಿರಿ ಎಂದು ಕೇಳಿದ. ಶ್ರೀಕಂಠ ರಾಮಚಂದ್ರರಿಬ್ಬರೂ ಮಾಣಿಯ ಮೊದಲಿನ ಕೃತಿಗಳನ್ನು ಕಂಡಿದ್ದರು. ಅವನೆದುರಿಗೆ ಹೇಳದಿದ್ದರೂ ತಮ್ಮ ತಮ್ಮಲ್ಲಿಯೇ ಅವುಗಳ ನೀರಸತೆ, ಅಸಹಜತೆಗಳನ್ನು ಕುರಿತು ಮಾತನಾಡಿಕೊಂಡಿದ್ದರು. ಈಗ ಅದೇ ಶಿಲ್ಪಿಯ ಬೇರೆ ಕೃತಿಗಳು, ಕೆಲವು ಸಂತಾಲ ಜನಜೀವನದ ಚಿತ್ರಗಳು, ಶಾಂತಿನಿಕೇತನದ ಕೆಲವು ನೋಟಗಳು, ಒಂದೆರಡು ಬುದ್ಧ ಭಗವಾನನ ಜೀವನದ ಚಿತ್ರಗಳು. ಚಿತ್ರಗಳನ್ನು ನೋಡುತ್ತಾ ಗೆಳೆಯರು ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡರು. ಶ್ರೀಕಂಠ ಬುದ್ಧದೇವನು ಶಿರವನ್ನು ಮಾತ್ರ ಚಿತ್ರಿಸಿದ್ದ ಪಟವನ್ನು ಮತ್ತೆ ಮತ್ತೆ ನೋಡುತ್ತಾ ಆಶ್ಚರ್ಯಚಕಿತನಾದ. ಒಮ್ಮೆ ಹಾಗೆಯೇ ಅನಪೇಕ್ಷಿತವಾಗಿ ಅವನ ಕಣ್ಣುಗಳು ಮಾಣಿಯ ಎಡೆಗೆ ಜಾರಿದವು. ಗೆಳೆಯರಿಬ್ಬರೂ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಗೊಳಿಸದಿರಲು ಮಾಣಿ ವ್ಯಗ್ರಚಿತ್ತನಾದ.
ಇವರಿಗೆ ಚಿತ್ರಗಳು ಹಿಡಿಸಲಿಲ್ವೇನೋ ಎಂದು ಸಂಶಯ ಪಟ್ಟುಕೊಂಡೇ, ಚಿತ್ರಗಳು ಹೇಗಿವೆ ಎಂದ. ಉಪಮಾತೀತವಾಗಿವೆ ಎಂದು ಶ್ರೀಕಂಠಯ್ಯ ಮರುನುಡಿದ. ಇವುಗಳಲ್ಲಿ ದೈವಿಕ ಹಸ್ತವೊಂದರ ಅಮಾನುಷ ವಿಲಾಸವಿದೆ. ಬಂಗಾಳಕ್ಕೆ ಬಂದ ಇಷ್ಟು ಅಲ್ಪ ಕಾಲದಲ್ಲಿ ಈ ಕಲಾ ಪ್ರತಿಭೆಯೆಂದರೆ ನನಗೆ ಬಹಳ ಆಶ್ಚರ್ಯವಾಗುತ್ತದೆ ಎಂದು ರಾಮಚಂದ್ರ ಜೋಡಿಸಿದ. ಮಾಣಿ ಎದ್ದು ತನ್ನ ಪೆಟ್ಟಿಗೆಯಲ್ಲಿ ಬಚ್ಚಿಟ್ಟಿದ್ದ ಒಂದು ಚಿತ್ರವನ್ನು ತೆಗೆದು ರಾಮಚಂದ್ರನ ಕೈಗಿತ್ತ. ಅದನ್ನು ದಿಟ್ಟಿಸಿ ನೋಡುತ್ತಾ ರಾಮಚಂದ್ರ ಅವಾಕ್ಕಾದ. ನಂದಲಾಲರ ಭಾವಚಿತ್ರ. ವ್ಯಕ್ತಿಗಳ ಅಂತರಂಗವನ್ನು ಒಳಹೊಕ್ಕು ಅದರ ಪ್ರಭೆಯನ್ನು ಹೊರಗೆ ಬೆಳಗಿಸುವಂತಹ ಕಲೆಯನ್ನು ಸ್ವಾಧೀನಪಡಿಸಿಕೊಂಡಿರುವ ಕಲಾವಿದ ತನ್ನವನೆಂಬ ಹೆಮ್ಮೆಯಂತೂ ರಾಮಚಂದ್ರನನ್ನು ಮಾತಿಲ್ಲದಂತೆ ಮಾಡಿತು. ಶ್ರೀಕಂಠ ಅದನ್ನು ಮೆಲ್ಲನೆ ರಾಮಚಂದ್ರನಿಂದ ಬಿಡಿಸಿಕೊಂಡು ನೋಡಿ ತುಂಬಿದ ಪ್ರೇಮದಿಂದ ಮಾಣಿಯನ್ನು ನೋಡಿ ಅವನ ತಲೆ ನೇವರಿಸಿದ. ಈ ಸರಳ ಸ್ನೇಹವನ್ನು ನೋಡಿ ಮಾಣಿಯ ಜೀವನ ತುಂಬಿಹೋಯಿತು. ಜಗತ್ತಿನ ಯಾವ ಬಗೆಯ ಆಶಾ ಶೃಂಖಲೆಗೂ ಬದ್ಧವಾಗದೆ ಕಲಾಕಾಶದಲ್ಲಿ ನಿರ್ಲಿಪ್ತರಾಗಿ ಹಾರಾಡುತ್ತಿದ್ದ ಆ ಎರಡು ಹಕ್ಕಿಗಳನ್ನು ಕಂಡ ತಾನು ಧನ್ಯನೆಂದು ಭಾವಿಸಿಕೊಂಡ.
Kaadambari Vihaara. ಅ.ನ.ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ 10ನೇ ಕಂತನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಉಮೇಶ್ ಎಸ್ಎಸ್. ಮುಂದಿನ ವಾರ ಇದೇ ಸಮಯಕ್ಕೆ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ 11ನೇ ಕಂತು ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಮೈಸೂರು ಕೇಂದ್ರದ ಯೂಟ್ಯೂಬ್ ಚಾನೆಲ್ನಲ್ಲೂ ಕೇಳಬಹುದು.